ನನ್ನ ಬಿಡುಗಡೆಗಾಗಿ ನಾನು ಬರೀತೀನಿ ಅಂತ. ನನ್ನ ಬಿಡುಗಡೆಗಾಗಿ ನಾನು ಬರೀತೀನಿ ಅಂತ ಹೇಳುವಾಗ ಅಲ್ಲಿ ಒಬ್ಬ ಓದುಗ ಅಂತ ಇದ್ದೇ ಇರ್ತಾನಲ್ವ ಅವನು. ಇಲ್ಲದೇ ಇದ್ರೆ ಬರೆದು ಡೈರಿನಲ್ಲೇ ಇಟ್ಕೋಬೋದಿತ್ತಲ್ವ ನಾವು. ಒಬ್ಬ ಇನ್ನೊಬ್ಬರು ಓದಲಿ ಅಂತ ಆಸೆ ಇದ್ದೇ ಅದನ್ನು ಅಕ್ಷರ ರೂಪದಲ್ಲಿ ದಾಖಲಿಸ್ತೀವಿ. ಅದು ಕಾಗದ ಮೇಲೆಲ್ಲ ಬರೀರಿ, ಮೊಬೈಲ್ನಾಗಾರ ಬರೀರಿ, ಟ್ಯಾಬಲ್ಲಾರ ಬರೀರಿ, ಏನಾರ ಬರೀರಿ. ಆದರೆ ಈಗ ಬರೆಯೋನು ಮೆಚ್ಚಿಕೊಳ್ಳುವುದು ಅಷ್ಟೇ ಸಾಕಾ ಅಂತ ಪ್ರಶ್ನೆ ಇರೋದು. ಈಗ ಏನಾಗಿದೆ, ಬರೀ ಮೆಚ್ಚುಗೆ ಮಾತ್ರ ಇಷ್ಟಪಡುವ, ವಿಮರ್ಶೆ ಬೇಡದ ಸ್ಥಿತಿಯಲ್ಲಿ ನಾವು ಇದ್ದೀವಿ. ನೀವು ಯಾವುದಾದ್ರೂ ಒಂದು ಪಠ್ಯದ ಬಗ್ಗೆ ತಕರಾರು ಎತ್ತಿದರೆ ಅದು ಜಗಳದ ತಕರಾರಿನ ಜಗಳ ಅಂತಂದ್ರೆ ಇಲ್ಲಿ ವಿಮರ್ಶೆ ಅನ್ನೋದು ಇಲ್ಲೇ ಇಲ್ಲ, ಟೀಕೆಗೆ ಮಾತ್ರ ಇದೆ, ಇಲ್ಲ ಪ್ರಶಂಸೆ. ಈ ಪ್ರಶಂಸೆ ಮತ್ತು ಟೀಕೆಗಳ ಮಧ್ಯೆ ಕಳೆದು ಹೋಗ್ತಾ ಇದ್ದೀವಿ ಅಂತ ಅನ್ನಿಸ್ತದೆ ಒಂದು. ಆಮೇಲೆ ಅದು ಏನು ಬರೆದದ್ದು ಬರೆದದ್ದೆಲ್ಲ ಬಂಗಾರ ಅಂತ, ಅಥವಾ ಪ್ರತಿಯೊಬ್ಬ ಲೇಖಕನಿಗೂ ಅದು ಇರ್ತದೆ, ಅದು ತಾನು ಬರೆದದ್ದೆಲ್ಲ ತನಗೆ ಬಂಗಾರ ಅಂತ ಅನ್ನಿಸ್ತದೆ. ಅದರೊಂದು ಕ್ರಿಟಿಕಲ್ ಆಗಿ ನೋಡಬಹುದಾದ ಒಂದು ಸಾಧ್ಯತೆಯನ್ನು ಅದು ಇಲ್ಲವಾಗಿಸ್ತಾ ಇದೆ. ಬಟ್ ಈಗ ಯಾರೋ ನಿಯಂತ್ರಿಸ್ತಿದ್ರಲ್ಲ, ಆ ನಿಯಂತ್ರಣದ ಸ್ವರೂಪ ಬದಲಾಗಿದೆ, ನಿಯಂತ್ರಣ ಬದಲಾಗಿಲ್ಲ. ಈಗ ಒಬ್ಬ ಸಂಪಾದಕ ಅದನ್ನು ನಿಯಂತ್ರಿಸ್ತಾ ಇದ್ದ, ಅದನ್ನು ಎಡಿಟ್ ಮಾಡಿ ಅದನ್ನು ಗುಣಮಟ್ಟದ, ಇದು ಗುಣಮಟ್ಟದ ಕಾವ್ಯ ಕವಿತೆ, ಇದೊಂದು ಗುಣಮಟ್ಟದ ಕತೆ ಅಥವಾ ಗುಣಮಟ್ಟದ ಒಂದು ಪಠ್ಯ ಅಂತ ಓದುಗನಿಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಒಬ್ಬ ಮಧ್ಯವರ್ತಿ ಇರ್ತಿದ್ನಲ್ಲ. ಇಲ್ಲಿ ಈಗ ದೊಡ್ಡ ಕಾರ್ಪೊರೇಟ್ ಥರದ ಕಂಪನಿಗಳ ಮಾಲೀಕರು ಯಾರನ್ನ ಯಾರಿಗೆ ಎಷ್ಟು ತಲುಪಿಸ್ಬೇಕಂತ ಅನ್ನೋದನ್ನು ನಿರ್ಧಾರ ಮಾಡ್ತವೆ. ನಾವು ಅನ್ಕೋತೀವಿ, ನಾನು ಬರೆದದ್ದನ್ನೆಲ್ಲ ಇಂತಿಂಥವ್ರು ಓದ್ತಾರೆ, ಈ ಈ ವರ್ಗದವ್ರು ಓದ್ತಾರೆ, ಈ ಊರವ್ರು ಓದ್ತಾರೆ, ಇಂತಿಂಥವ್ರು ಓದ್ತಾರೆ ಅಂತ ನಾವು ಅನ್ಕೋತೀವಿ. ಆದರೆ ಅದನ್ನು ತಲುಪಿಸುವಲ್ಲಿನೇ ಸಾಮಾಜಿಕ ಮಾಧ್ಯಮಗಳ ದೊಡ್ಡ ಈ ಡಿಜ್ ತಂತ್ರಜ್ಞಾನದ ಹಿಂದೆ ಇರುವ ಕಾರ್ಪೊರೇಟ್ ಶಕ್ತಿಗಳಿದಾವಲ್ಲ, ಅವುಗಳು ಕೂಡ ನಮ್ಮನ್ನು ನಿಯಂತ್ರಿಸ್ತಾ ಇರ್ತವೆ. ಏನನ್ನು ತಲುಪಿಸಬೇಕು, ಏನನ್ನು ತಲುಪಿಸಬಾರ್ದು ಅನ್ನೋದನ್ನು ಕೂಡ ಅವು ಅವುಗಳು ನಿರ್ಧಾರ ಮಾಡ್ತವೆ. ನಾವು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಅನ್ನೋ ಒಂದು ಭ್ರಮೆಯಲ್ಲಿ ಇರ್ತೇವೆ. ಈ ಭ್ರಮೆ ಮತ್ತು ಸ್ವಾತಂತ್ರ್ಯದ ನಡುವಿನ ಹುಡುಕಾಟದಲ್ಲಿ ಸಾಮಾಜಿಕ ಮಾಧ್ಯಮಗಳ ಗಿಂತ ನಾವು ಬಳಸುವವರ ಜವಾಬ್ದಾರಿ, ಓದುವವರ ಮತ್ತು ಬರೆಯುವವರ ಇಬ್ಬರ ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ ನನಗನ್ನಿಸ್ತದೆ.
ದೇವವ್ರು ಹೇಳ್ದಂಗೆ ಈ ಮೊದಲೆಲ್ಲ ಒಂದು ಸಿದ್ಧ ಮಾದರಿಯ ಇದಿರ್ತು, ಕ್ರಮ ಇರ್ತಿತ್ತು, ಸಾಹಿತ್ಯ ಬರಿಬೇಕಾದ್ರೆ ಹಿಂಗೆ ಅಂತ. ಆದರೆ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಅದೆಲ್ಲವನ್ನು ಒಡೆದು ಹಾಕಿ ಬಸವಣ್ಣವ್ರು ಹೇಳುವಂತೆ ಆನು ಒಲಿದಂತೆ ಆಡುವೆ ಅಂತ ತಿಳ್ಕೊಂಡು ಒಲಿದಂತೆ ಆಡುವಂಥ ಒಂದು ಕ್ರಮವನ್ನು ಸೋಷಿಯಲ್ ಮೀಡಿಯಾ ನಮಗೆ ಕಲಿಸಿಕೊಡ್ತು. ಆದರೆ ಈ ಸೋಷಿಯಲ್ ಮೀಡಿಯಾದ್ದು ಒಂಥರದ ಹಾವಳಿ ಎಷ್ಟು ಹೆಂಗಾಗ್ಯದ ಅಂತಂದ್ರೆ, ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಯಾರ ಮನೆಗಾದ್ರೂ ಹೆಣ್ಣು ನೋಡ್ಲಿಕ್ಕೆ ಹೋದ್ರೆ ನಿಮ್ಮ ಹುಡುಗ ಏನು ಮಾಡ್ತಾನೆ ರೀ ಅಂದ್ರೆ, ಏ ನಮ್ಮ ಹುಡುಗ ಭಾಳ ಬ್ಯುಸಿ ಇರ್ತಾನೆ ರೀ ಸದಾ. ಏನು ಮಾಡ್ತಾನೆ ರೀ? ಏನಿಲ್ಲ ರೀ, ಅವನದೇ ಒಂದು ಫೇಸ್ಬುಕ್ ಅಕೌಂಟ್ ಆದ್ರಿ, ಆಮೇಲೆ ವಾಟ್ಸಪ್ಪು ಅಕೌಂಟ್ ಆದ್ರಿ, ಅದ್ರ ಜೊತೆಗೆ ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ಅಕೌಂಟನ್ನು ತೆಗ್ದಾನ ರೀ. ಇದಲ್ಲದೆ ಒಂದು ವಾಟ್ಸಪ್ದು ಗ್ರೂಪಿಂದು ಅಡ್ಮಿನ್ ಅವನೇ ಅನ್ರಿ.
ಅಡ್ಮಿನ್ ಅವನೇ ಅನ್ರಿ, ಭಾಳ ಬ್ಯುಸಿ ಇರ್ತಾನೆ ರೀ ಅಂತ ಅನ್ನುವಂಥ ಒಂದು ವಾತಾವರಣ ಇವತ್ತಿನ ದಿನ ನಮ್ಮ ಮಧ್ಯೆ ಉಂಟಾಗಿದೆ. ಆದರೆ ದೇವವ್ರು ಹೇಳಿದಂಗೆ ಇದು ಕೂಡ ಈ ಸೋಷಿಯಲ್ ಮೀಡಿಯಾನ ಕೂಡ ಒಂದು ಕಾರ್ಪೊರೇಟ್ ಜಗತ್ತು ಆಳ್ತದಂತ ಅನ್ನಿಸ್ಲಿಕ್ಕತ್ತದ. ಈಗ ಉದಾಹರಣೆಗಾಗಿ ದೇವವರ Book Brahma ಅನ್ನುವಂಥದ್ದು ಅನೇಕ ಜನ ನಮ್ಮ ಕಲ್ಯಾಣ ಕರ್ನಾಟಕದವರಿಗಂತೂ ಬೆಂಗಳೂರು ತನಕ ಮುಟ್ಟೋದೇ ಆಗ್ತಿರಲಿಲ್ಲ. ಆದರೆ ಎಲ್ಲ ಈ ಭಾಗದ ಕವಿ ಸಾಹಿತಿಗಳನ್ನು ರಾಜ್ಯ ಮಟ್ಟಕ್ಕೆ ಮುಟ್ಟಿಸಿರ್ತಕ್ಕಂಥ ಕೀರ್ತಿ ಪತ್ರಿಕೆಗಳ ನಂತರ, ಮುದ್ರಣ ಮಾಧ್ಯಮ ನಂತರ ಬಹುಶಃ Book Brahma ಕ್ಕೆ ಸಲ್ತದ ಅಂತ ಅಂತ ನನ್ನ ಅನಿಸಿಕೆ. ಹೀಗೆ ಇಂಥ ಸೋಷಿಯಲ್ ಮೀಡಿಯಾ ಒಂದು ಸೋಷಿಯಲ್ ಮೀಡಿಯಾದ ಮೇಲೆ ಕನ್ನಡ ಸಾಹಿತ್ಯದ ನೆರಳು ಹೇಗೆ, ಅಥವಾ ಕನ್ನಡ ಸಾಹಿತ್ಯದ ಮೇಲೆ ಸೋಷಿಯಲ್ ಮೀಡಿಯಾದ ನೆರಳು ಹೇಗೆ ಅನ್ನೋದನ್ನು ರಶ್ಮಿ ಅವರೊಂದಿಷ್ಟು ವಿವರಿಸಬೇಕು. ಅಂದರೆ ಕನ್ನಡ ಸಾಹಿತ್ಯ ಸೋಷಿಯಲ್ ಮೀಡಿಯಾ ಬಳಕೆಯಿಂದ ಇನ್ನು ಅದು ಅದರ ಇದು ಹೆಚ್ಚಾಯಿತು, ಪ್ರಸಾರ ಪ್ರಚಾರ ಅಥವಾ ಕಡಿಮೆ ಆಯಿತು ಅನ್ನುವಂಥದ್ದು.
ಒಂದು ಏನು ಅನ್ನಿಸ್ತದಂದ್ರೆ ನಂಗೆ ಒಂದು ದೊಡ್ಡ ಡ್ರಾಬ್ಯಾಕ್ ಇಲ್ಲಿ ಸೋಷಿಯಲ್ ಮೀಡಿಯಾದಾಗ ಸಾಹಿತ್ಯ ಸ್ವರೂಪ ಹೆಂಗಿರ್ತಿತ್ತು, ಮೊದಲ ಬರೀತಿದ್ರು, ಬರೆದಿದ್ದು ಅದಕ್ಕೇನಾದ್ರು ಅಭಿಪ್ರಾಯಗಳು ಬಂದರು ವೈಯಕ್ತಿಕವಾಗಿ ಬರ್ತಿದ್ವು, ಅವ್ರು ಅದನ್ನು ನೋಡ್ತಿದ್ರು. ಬಟ್ ಸೋಷಿಯಲ್ ಮೀಡಿಯಾ ಹಂಗಲ್ಲ. ನಾ ಸಂತಿಗೆ ಹೋಗಿದ್ನಿ, ಆಕಿ ತಂದಿದ್ಲು ಬೆಣ್ಣಿ ಅನ್ನೋ ಹಂಗೆ ಸಂತ್ಯಾಗ ಕುಂತಿರ್ತೀವಿ ನಾವು, ನಮ್ಮಷ್ಟಿಗೆ ನಾವು ನಮ್ಮ ಸರಕನ್ನು ಅಲ್ಲಿಡ್ತೀವಿ, ಬಂದವ್ರು ತಗೋತಾರ, ನೋಡ್ತಾರ. ಇಷ್ಟೊಳಗೆ ಏನದ, ಕೆಲವು ಸಲ ಬರವಣಿಗೆ ಮುಗಿದ ಮ್ಯಾಲೂ ಈ ಟೀಕೆಗಳಿಗೆ ಜಸ್ಟಿಫೈ ಮಾಡ್ಕೊತ ಕೂಡ್ತಾರ. ಅವ್ರು ಹಿಂಗಂದ್ರು ಅಂದ ಕೂಡಲೇ ನಾ ಇದನ್ನು ಯಾಕೆ ಹಿಂಗೆ ಬರದೆ ಅಂತ ಹೇಳ್ತಾರೆ. ತಮ್ಮ ತಮ್ಮ ಖುಷಿಗಾಗಿ ತಾವೊಂದು ಅಂಕಣ ಬರೆದು, ಈಗ ದೇವು ಹೇಳಿದ್ರಲ್ಲ, ಪತ್ರಿಕೆ ಒಳಗೆ ಬರಿಬೇಕಾದ್ರೆ ನಾವು ವಿರೋಧಿಗಳು ಇರ್ತಾರ ಅನ್ನೋ ಕಲ್ಪನೆನೇ ನಮಗಿರಲಿಲ್ಲ ಅಲ್ಲ. ಬಂದ್ವಿ, ಮೂರನೇದು ಪಬ್ಲಿಷ್ ಆಯಿತು. ಮೊದಲನೇದು ರವೀಂದ್ರ ಭಟ್ ಸರ್ದು, ಎರಡನೇದು ಮಾಲ್ತಿದು, ಮಾಲ್ತಿದು ನವಾಯತ್ ಇದ್ರ ಬಗ್ಗೆ ಇತ್ತು, ಭಟ್ಕಳದ ಬಗ್ಗೆ. ಆಮೇಲೆ ಮೊದಲು ಯಾವುದು ಯಾವುದು ಪುಸ್ತಕ ರೂಪದಲ್ಲಿ ಬಂದ್ರೆ ತಗೋತಾರೋ ಇಲ್ವೋ, ಓದ್ತಾರೋ ಇಲ್ವೋ ಅನ್ನುವ ಆತಂಕ ಇರುವಂಥವರಾಗಿರ್ಬೋದು, ಅಥವಾ ನನ್ನ ಹಂಗೆ ಸೋಂಬೇರಿಗಳಾಗಿರ್ತೀವಲ್ಲ, ಸಂಯಮ ಇಲ್ಲದೆ ಇರೋರು. ಒಂದು
One day one day cricket ಬಂತು ಕ್ರಿಕೆಟ್ ಬಂತು ಈಗೇನಾಗ್ಯದ ಈಗೇನಾಗ್ಯದ ಟ್ವೆಂಟಿ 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 ಆಗಿದೆ, ಟ್ವೆಂಟಿ ಟ್ವೆಂಟಿ ಆಗಿದೆ. ಅಂದರೆ ಇನ್ ಅಂದರೆ ಇಂಥ ಕಾಲದಲ್ಲಿ ಅಂಥ ಕಾಲದಲ್ಲಿ ಸಾಮಾಜಿಕ ಮಾಧ್ಯಮ ಕನ್ನಡ ಸಾಹಿತ್ಯವನ್ನು
ಮಲ್ಟಿಮೀಡಿಯಾ ಬಳಸಿ ಕಟ್ಟುವ ಒಂದು ಮೀಡಿಯಾ ಬಳಸಿ ಕಟ್ಟುವ ಒಂದು ಹೊಸ ಕಂಟೆಂಟನ್ನು ಹೊಸ ಕಂಟೆಂಟನ್ನು ಜನರೇಟ್ ಮಾಡ್ತಾ ಜನರೇಟ್ ಮಾಡ್ತಾ ಇದೆ. ಅಲ್ಲಿಗೆ ನೀವು ಅಲ್ಲಿಗೆ ನೀವು ಸೃಜನಶೀಲತೆಯ ಸ್ವರೂಪ ಕೂಡ ಮೊದಲು ಬರೀ ಒಂದು ಕವಿತೆ ಬರೆದ್ರೆ, ಒಂದು ಹನಿಗವಿತೆ ಬರೆದ್ರೆ ಸಾಕಾಗ್ತಿತ್ತು. ಈಗ ಹನಿಗವಿತೆ ಬರೆದ್ರೆ ಅದನ್ನು ಹೇಗೆ ಅದನ್ನು ವಿಜುವದಲ್ಲ ನಾನು ಹೇಳೋದಲ್ಲ ನಾನು ಹೇಳೋದು ಹತ್ತು ಜನರ ಹತ್ರ ಇರ್ತದೆ, ಒಬ್ಬನ ಹತ್ರ ಯಾರೋ ಇರಲ್ಲ ಅಂತ ಬಿಟ್ಟರು ಎಂಟು ಒಂಬತ್ತು ಜನರ ಹತ್ರ ಇರ್ತದೆ, ಎಂಟು ಜನ ಅದನ್ನು ನೋಡ್ತಿರ್ತಾರೆ.